ಹಲೋ ನನ್ನ ಕುಟುಂಬದವರೇ, ಹಾಯ್ ಎಲ್ರಿಗೂ ತೇಜು ಹೋಮ್ ಆ್ಯಂಡ್ ಕಿಚನ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಸಿಗ್ತಾ ಹೋಗುತ್ತೆ. ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಬನ್ನಿ, ಇವತ್ತು ನಾನಿಲ್ಲಿ ನಿಮಗೆ ಬಿಸಿಬೇಳೆ ಬಾತಿನ ಪೌಡರ್ ಯಾವ ರೀತಿ ಮಾಡೋದು ಮನೆಯಲ್ಲಿ ಸಿಂಪಲ್ಲಾಗಿ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ನೀವು ಯಾವ ಲೋಟದಲ್ಲಿ ಮೊದಲಿಗೆ ಮೆಜರ್ಮೆಂಟ್ ಲೋಟ ತೊಗೊತೀರೋ ಅದೇ ಲೋಟದಲ್ಲಿ ಪ್ರತಿಯೊಂದು ಕಾಳುಗಳನ್ನು ಸಹ ತೆಗೆದಿಟ್ಕೊಂಬಿಡಿ. ನಾನಿಲ್ಲಿ ಕಾಫಿ ಗ್ಲಾಸ್ನಲ್ಲಿ ಪ್ರತಿಯೊಂದನ್ನು ಒಂದೊಂದು ಲೋಟ ತೊಗೊಂಡಿದ್ದೀನಿ. ಉದ್ದಿನಬೇಳೆ, ಹೆಸರುಬೇಳೆ, ಕಡಲೆಬೇಳೆ, ಒಂದು ಲೋಟ ಕೊತ್ತಂಬರಿ ಬೀಜ, ಸಾಂಬಾರು ಬೀಜ ಅಂತ ಹೇಳ್ತಾರಲ್ಲ, ಅದೊಂದು ಲೋಟ ತೊಗೊಂಡಿದ್ದೀನಿ. ಜೀರಿಗೆ ಒಂದು ಲೋಟ, ಗಸಗಸೆ ಒಂದು ಲೋಟ, ಅರ್ಧ ಲೋಟದಷ್ಟು ಕಾಳುಮೆಣಸು, ಅರ್ಧ ಲೋಟದಷ್ಟು ಚಕ್ಕೆ, ಅರ್ಧ ಲೋಟದಷ್ಟು ಲವಂಗ, 2 ಪೀಸು ನಾನಿಲ್ಲಿ ಅರಿಶಿಣ ಕೊನೆಯನ್ನು ತೊಗೊಂಡಿದ್ದೀನಿ. 1/4 kg Byadgi ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ನಾವೀಗ ಇಷ್ಟನ್ನು ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ನಾವು ಇಷ್ಟನ್ನು ರೋಸ್ಟ್ ಮಾಡ್ಕೊಳ್ಳೋಣ. ಈಗ ಮೊದಲಿಗೆ ಎಲ್ಲನೂ ನಾನು ರೋಸ್ಟ್ ಮಾಡ್ಕೊತೀನಿ. ಮೊದಲಿಗೆ ಪ್ಯಾನ್ನ ಬಿಸಿಗಿಟ್ಕೊಳ್ಳಿ. ಈಗ ಪ್ರತಿಯೊಂದನ್ನು ಬಿಸ್ಕೆಟ್ ಬಣ್ಣ ಬರೋ ತನಕ ಹುರ್ಕೋಬೇಕಾಗತ್ತೆ. ತುಂಬ ಕಪ್ಪಾಗಿ ಕಾಳುಗಳನ್ನ ಸೀಸ್ಕೋಬೇಡಿ. ನಾನು ಇವಾಗ ತೋರಿಸಿದ ಅಷ್ಟು ಕಾಳುಗಳನ್ನು ಮತ್ತು ಮೆಣಸಿನ್ಕಾಯಿನೂ ಪೂರ್ತಿಯಾಗಿ ಎಲ್ಲವನ್ನು ಒಂದೊಂದಾಗಿನೇ ಸಪ್ರೇಟ್ ಸಪ್ರೇಟಾಗಿ ನೀವು ಹುರ್ಕೋಬೇಕಾಗತ್ತೆ. ನಾವೀಗ ಅಷ್ಟು ಕಾಳುಗಳನ್ನ ಹುರಿದು ರೆಡಿ ಮಾಡ್ಕೊಂಡ್ಬಿಡೋಣ. ಕಾಳುಗಳನ್ನೆಲ್ಲ ಹುರಿದಿದ್ದಾಗಿದೆ. ಈಗ ಮಸಾಲೆ ಐಟಮ್ನ ಎಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಈ ರೀತಿ ಬಿಸಿ ಮಾಡ್ಕೊಂಬಿಡಿ. ಇದನ್ನು ಸಹ ನಾವು ಬೌಲ್ಗೆ ತೆಗೆದಿಟ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಈ ಹದಕ್ಕೆ ಎಲ್ಲವನ್ನು ಹುರಿದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಜೊತೆಗೆ ಮೆಣಸಿನ್ಕಾಯಿನೂ ಸಹ ಬಿಸಿ ಮಾಡ್ಕೋಬೇಕಾಗತ್ತೆ. ನಾವೀಗ ಹುರಿದಿರೋಂಥ ಈ ಮಸಾಲೆನೂ ಸಹ ಈ ಬೌಲ್ಗೆ ಸೇರಿಸ್ಕೊಂಬಿಡೋಣ. ಸ್ವಲ್ಪ ಎಲ್ಲವನ್ನು ನಾವೀಗ ತಣಿಲಿಕ್ಕೆ ಬಿಡಬೇಕಾಗತ್ತೆ. ನೋಡಿ, ಕಾಳುಗಳೆಲ್ಲ ಕೆಳಗಡೆ ಇದೆ, ಕಾಣಿಸ್ತಾ ಇರಬೇಕು ನಿಮಗೆ. ಬಿಸಿ ಇರೋದ್ರಿಂದ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ. ನೀವೀಗ ಇದನ್ನು ಕುಟ್ಟಾಣೆಯಲ್ಲಿ ಕುಟ್ಟಿ ನೀವು ಪುಡಿ ಮಾಡ್ಕೋಬೇಕಾಗತ್ತೆ. ನೀವು ಬಿಸಿ ಇರುವಾಗಲೇ ಅರಿಶಿಣ ಕೊನೆಯನ್ನು ನೀವು ಕುಟ್ಟಾಣೆಯಲ್ಲಿ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಯಾಕೆಂದರೆ ಮಿಕ್ಸಿ ಬ್ಲೇಡಲ್ಲಿ ಪೂರ್ತಿಯಾಗಿ ಪುಡಿ ಆಗೋದಿಲ್ಲ.
ನೀವು ಈ ಹದಕ್ಕೆ ಪುಡಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಅಷ್ಟು ದೊಡ್ಡದಾಗಿ ನೀವು ಮಿಕ್ಸಿ ಜಾರ್ಗೆ ಸೇರಿಸಿದಾಗ ಬ್ಲೇಡ್ ಹಾಳಾಗತ್ತೆ. ಹಾಗಾಗಿ ಸ್ವಲ್ಪ ಈ ಹದಕ್ಕೆ ನೀವು ಕುಟ್ಟಿ ಪುಡಿ ಮಾಡಿಕೊಂಡು ಇದ್ರ ಜೊತೆಗೇ ಸೇರಿಸ್ಕೊಂಬಿಡಿ. ಈಗ ನೋಡಿ, ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ನಾವು ಮೊದಲಿಗೆ ಈ ಮೆಣಸಿನ್ಕಾಯಿನ ಸಪ್ರೇಟಾಗಿ ತೆಗೆದಿಟ್ಕೊಂಡ್ಬಿಡೋಣ ಒಂದು ಪಾತ್ರೆಗೆ. ನೋಡಿ, ಸೌಂಡ್ ನಿಮಗೆ ಕೇಳಿಸ್ತಾ ಇದೆ. ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಡ್ರೈ ಆಗಿರೋ ತನಕ ಹುರ್ಕೋಬೇಕಾಗತ್ತೆ, ಯಾಕೆಂದರೆ ಪುಡಿ ಚೆನ್ನಾಗಿ ಪೌಡ್ರ್ ಆಗುತ್ತೆ. ಮೆಣಸಿನ್ಕಾಯಿ ಸ್ವಲ್ಪ ಹಸಿ ಇದ್ರೂ ಪೌಡರ್ ಮಾಡಿದ ನಂತರ ಪೌಡ್ರು ಬೇಗ ಹುಳ ಆಗುತ್ತೆ. ಹಾಗಾಗಿ ಮೆಣಸಿನ್ಕಾಯಿನ ಚೆನ್ನಾಗಿ ನೀವು ಪೌಡರ್ ಹುರ್ಕೋಬೇಕಾಗತ್ತೆ. ಸಾರಿ, ಮೆಣಸಿನ್ಕಾಯಿನ ನೀವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾನೀಗಷ್ಟನ್ನು ತೆಗೆದಿಟ್ಕೊಂಡಿದ್ದೀನಿ. ನಿಮಗೆ ಕಾಳು ಕಾಣಿಸ್ತಾ ಇದೆ ಅಲ್ವಾ? ಮೊದಲಿಗೆ ನಾವು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಳನ್ನು ಸೇರಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಪ್ರಮಾಣದಲ್ಲಿ ಕಾಳನ್ನು ಸೇರಿಸ್ಕೊಂಡ್ಬಿಡೋಣ. ಈಗ ನೀವು ಇದ್ರ ಜೊತೆಗೆ ಸ್ವಲ್ಪ ಮೆಣಸಿನ್ಕಾಯನ್ನು ಸೇರಿಸ್ಕೊಳ್ಳಿ. ಪೌಡರ್ನ ಪೂರ್ತಿ ನುಣ್ಣಗೂ ಸಹ ಪೌಡರ್ ಮಾಡಬೇಡಿ, ಹಾಗೆ ತುಂಬ ತರಿ ತರಿಯಾಗೂ ಸಹ ಪೌಡರ್ ಮಾಡಬೇಡಿ. ಒಂದು ಮೀಡಿಯಮ್ ಅದಕ್ಕೆ ನೀವು ಪೌಡರ್ನ ಮಾಡ್ಕೋಬೇಕಾಗತ್ತೆ. ಈಗ ನಾವು ಪೌಡರ್ ಮಾಡಿಕೊಂಡು ತೊಗೊಂಬರೋಣ. ನೋಡಿ, ಪೌಡರ್ ಮಾಡಿದ್ದಾಗಿದೆ, ನಿಮಗೆ ತೋರಿಸ್ತೀನಿ. ನೋಡಿ, ಈ ಹದಕ್ಕೆ ನೀವು ಪೌಡರ್ ಮಾಡ್ಕೊಳ್ಳಿ. ಇದು ಬಿಸಿಬೇಳೆ ಬಾತ್ಗೆ ಅಷ್ಟೇ ಅಲ್ಲ, ವಾಂಗಿ ಬಾತ್ಗೂ ಸಹ ಇದೇ ಪೌಡರ್ನೇ ಉಪಯೋಗಿಸೋದು. ನೀವು ವಾಂಗಿ ಬಾತ್ಗೂ ಸಹ ಇದೇ ಪೌಡರ್ನ ಉಪಯೋಗಿಸ್ಬೋದು. ನಾವೊಂದು 2 ಪ್ಯಾಚ್ ಮಾಡಿ ರುಬ್ಕೊಂಬಿಡೋಣ. ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಈ ರೀತಿ ಒಂದು ತಟ್ಟೆಗೆ ಹರಡ್ಕೊಂಬಿಡಿ. ಸ್ವಲ್ಪ ಬಿಸಿ ಇರುತ್ತೆ ಅಲ್ವಾ, ಬಿಸಿ ಇದ್ದಾಗಲೇ ನೀವು ಬಾಕ್ಸ್ಗೆ ಹಾಕಿ ಇಟ್ಟರೆ ಪೌಡರು ಕಪ್ಪಾಗತ್ತೆ. ಈಗ ಇನ್ನೊಂದು ಪ್ಯಾಚ್ ಪೌಡರ್ ಮಾಡ್ಕೊಳ್ಳೋಣ. ಮನೆಯೆಲ್ಲ ಘಮ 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 ಅಂತ ಇದೆ. ಮಸಾಲೆ ಪೌಡರ್ ಮಾಡ್ತಾಯಿದ್ರೆ ಫ್ರೆಶ್ಶಾಗಿ ಯಾವುದೇ ಮಸಾಲೆ ಪೌಡರ್ನ ನೀವು ಮಾಡಿದ್ರೂ ಮನೆಯಲ್ಲಿ ತುಂಬ ಫ್ಲೇವರ್ ಚೆನ್ನಾಗಿ ಬರ್ತಾ ಇರುತ್ತೆ. ಸಾಂಬಾರಾಗಲಿ ಯಾವುದೇ ಆಗಲಿ ಫ್ರೆಶ್ಶಾಗಿ ಮಾಡಿದ ಪೌಡರು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈ ರೀತಿ ನೀವು ಮಾಡಿ ಸ್ವಲ್ಪ ತೆಗೆದಿಟ್ಕೊಂಡ್ಬಿಟ್ರೆ ನಿಮಗೊಂದು 4-5 ತಿಂಗಳ ತನಕ ಇದು ಉಪಯೋಗಕ್ಕೆ ಬರುತ್ತೆ. ನೀವು ಯಾವ ರೀತಿ ಉಪಯೋಗಿಸ್ತೀರಾ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ನಾವು ಹುರ್ಕೊಂಡಿದ್ದಷ್ಟು ಮಸಾಲೆನೂ ಸಹ ಪೌಡ್ರ್ ಮಾಡ್ಕೊಂಡಿದ್ದಾಗಿದೆ.
ನಾವೀಗ ಇದನ್ನು ಸ್ವಲ್ಪ ಹೊತ್ತು ತಣಿಲಿಕ್ಕೆ ಬಿಡಬೇಕಾಗತ್ತೆ. ನೀವು ಯಾವುದಾದ್ರೂ ಒಂದು ಏರ್ ಟೈಟ್ ಬಾಕ್ಸ್ಗೆ ಈ ರೀತಿ ಪೌಡರ್ನ ಮಾಡಿ ತೆಗೆದಿಟ್ಕೊಂಡ್ರೆ ವಾಂಗಿ ಬಾತ್ ಮಾಡುವಾಗಲಾದರೂ ಸರಿ, ಬಿಸಿ ಬೇಳೆ ಬಾತ್ ಮಾಡಬೇಕಾದ್ರೂ ಸರಿ, ನಿಮಗೆ ಪೌಡ್ರು ಈಸಿಯಾಗಿ ಮನೆಯಲ್ಲೇ ರೆಡಿ ಇರುತ್ತೆ. ಮನೆಯಲ್ಲಿ ಮಾಡೋ ಪೌಡ್ರಲ್ಲಿ ಸಿಗುವಂಥ ರುಚಿ ಪ್ಯಾಕೆಟ್ ಪೌಡ್ರ್ನಲ್ಲಿ ಸಿಗೋದಿಲ್ಲ. ಒಂದು ಅರ್ಧ ಗಂಟೆ ಕೆಲಸನೂ ಸಹ ಆಗೋದಿಲ್ಲ ಇದು. ನೀವು ಈ ರೀತಿ ಮನೆಯಲ್ಲೇ ತಯಾರು ಮಾಡ್ಕೊಂಡು ಇಟ್ಕೊಳ್ಳೋದು ಆರೋಗ್ಯಕ್ಕೂ ಸಹ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಖಂಡಿತ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇಲ್ಲಿಗೆ ಬಿಸಿಬೇಳೆಬಾತು ಮತ್ತು ವಾಂಗಿಬಾತು ಯಾವುದಕ್ಕಾದರೂ ಸರಿ ಉಪಯೋಗಿಸುವಂಥ ಮಸಾಲೆ ಪೌಡರು ರೆಡಿಯಾಗಿದೆ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ. ಬಾಯ್ ಎಲ್ರಿಗೂ, ಟೇಕ್ ಕೇರ್.